ಎಲೆಕ್ಷನ್ಸ್ ನಡೀತಾ ಇದೆ ಈಗ. ಓಕೆ, ಸೊ ಈಗೇನಾಗುತ್ತೆ, ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಬಿಜೆಪಿ ಇರ್ಬೋದು, ಯಾವುದೇ ತರ ನೋಡಿದ್ರು ಈಗಿನ ರೀತಿನಲ್ಲಿ ಚೆಕ್ ಮಾಡಿದ್ರೆ, ಯಾಕಂದ್ರೆ leaders are very important. Okay, so politicians ಮೊದ್ಲಿಂದ ಬಂದಿರೋರು ಚೆಕ್ ಮಾಡಿದ್ರೆ ಈಗ, ಸೊ ಕಾಂಗ್ರೆಸ್ ಪಾರ್ಟಿನಲ್ಲಿ ತುಂಬಾ ಸೀನಿಯರ್ಸ್ ಇದ್ದಾರೆ, ಬಿಜೆಪಿನಲ್ಲಿ ಈಗ ಸ್ವಲ್ಪ ಯಂಗ್ಸ್ಟರ್ಸ್ ಎಂಟರ್ ಆಗ್ತಾ ಇರ್ಬೋದು. ಓಕೆ, ಇಲ್ಲ ಅಂತಲ್ಲ, ಬಟ್ ಆದ್ರೂ ಕಾಂಗ್ರೆಸ್ ಅಲ್ಲಿ ಮೊದ್ಲಿಂದ ಇದ್ದವರು ತುಂಬಾ ಜನ ಇಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಾಗುತ್ತೆ, ಆ ಲೀಡರ್ಶಿಪ್ ಒಂಥರ ಇರುತ್ತೆ. ಈಗ ಒಬ್ಬೊಬ್ರು ಏನಾಗ್ತಾರೆ, ಈಗ ಬಿಜೆಪಿನಲ್ಲಿ ಡಾಕ್ಟರ್ ಮಂಜುನಾಥ್ ಸರ್ ಇರ್ಬೋದು, ಓಕೆ, ಆಮೇಲೆ ಇವರು ಡಿ ಕೆ ಸುರೇಶ್ ಅವರು ಇರ್ಬೋದು. Okay, so but D K Suresh ಅವ್ರು ಬಂದು ಏನಾಗುತ್ತೆ, ತುಂಬಾ ವರ್ಷದಿಂದ ಅವರು ಪೊಲಿಟಿಷಿಯನ್ಸ್ ಅಲ್ಲೇ ಪೊಲಿಟಿಕಲ್ ಲೀಡರ್ ಆಗಿ ತುಂಬಾ ಕೆಲಸಗಳನ್ನು ಮಾಡಿದ್ದಾರೆ. ಬಟ್ ಆದ್ರೆ ಇವರು ಬಂದು ಡಾಕ್ಟರ್ ಪ್ರೊಫೆಷನಲ್ he has done his very good job. But ಈಗ ಪೊಲಿಟಿಷಿಯನ್ ಆಗಿ ಎಂಟರ್ ಆಗ್ತಾ ಇದ್ದಾಗ ಸೊ ಸ್ವಲ್ಪ ಎಲ್ಲೋ ಒಂದು ಕಾ ಇದರಲ್ಲಿ ವೇರಿಯೇಷನ್ಸ್ ಇರುತ್ತೆ. ಓಕೆ, ಅವ್ರಿಗಾಗ್ಲಿ ಇವ್ರಿಗಾಗ್ಲಿ. But as a political leader ಆಗಿ ಇದು ನೋಡ್ಬೇಕು ಅಂತ ನೋಡಿದಾಗ ಜನಸೇವೆ, ಜನಗಳಿಗೆ ಸ್ಪಂದಿಸ್ತಾರೆ ಅಂತಂದ್ರೆ ಸೊ ಡಿ ಕೆ ಸುರೇಶ್ ಅವರು ತುಂಬಾ ಮುಂದೆ ಆಗಿ ಮುಂದೆ ನಿಂತಿ, ಇವನ್ ನಮ್ದು ಒಂದು ಪರ್ಟಿಕ್ಯುಲರ್ಲಿ ಕಾವೇರಿ ವಾಟರ್ ನೀರ್ ಪ್ರಾಬ್ಲಮ್ ಆಗಿದ್ದಾಗ ಎಸ್ಪೆಷಲಿ ಅವಾಗ ಹೋಗಿ ಡಿ ಕೆ ಸುರೇಶ್ ಅವ್ರಿಗೆ ಒಂದ್ಸರಿ ಕೇಳಿದ್ಕೊಂಡ್ವಿ. ನಾನು ಒನ್ ಆಫ್ the association ಅಲ್ಲಿ ಇದ್ದೆ, ಹಾಗೆ ಆಸ್ ಎ ರೆಸಿಡೆಂಟ್ ನಾನು ಹೋಗಿ ಕೇಳಿ ಜೊತೆಗಿದ್ವಿ ನಾವೆಲ್ಲ. ಸೊ ನಾವೆಲ್ಲ ಹೋಗಿ ಸ್ಪಂದಿಸಿದಾಗ ಸೊ ಇಮಿಡಿಯೇಟ್ ಆಗಿ ಅವರು ಬಂದು ಸ್ಪಂದಿಸಿ ನಮ್ಮನ್ನ, ಸೊ ಅಟ್ಲೀಸ್ಟ್ ಆ ಪರ್ಟಿಕ್ಯುಲರ್ ಟೈಮ್ಗೆ ಬಂದು ನಮ್ಮನ್ನ ನೀರನ್ನು ಇಮಿಡಿಯೇಟ್ ಆಗಿ ಕೊಡ್ಸಿದ್ದಾರೆ. ಅದಕ್ಕೆ we are very happy for that. Okay, but with respect to the Doctor Manjunath ಅವ್ರು ಬಂದಾಗ, ಸಿ ಇವನ್ ಅವರು it is a very good professional ಅಲ್ಲಿ ಅವರು ಒಳ್ಳೆ ಡಾಕ್ಟರ್ ಆಗಿದ್ದಾರೆ, ಒಳ್ಳೆ ವ್ಯಕ್ತಿ ಇದ್ದಾರೆ, ಇಲ್ಲ ಅಂತಲ್ಲ. But when coming to the politician ಇದಕ್ಕೆ ಬಂದಾಗ, so still he's stepping his first steps in the politicians. Okay, so ದಯವಿಟ್ಟು ನಾನು ಹೇಳೋದೇನಂತಂದ್ರೆ ಬೇಸಿಕಲಿ, ಸೊ ನೋಡಿ ಒಂದು ಒಳ್ಳೆ ವ್ಯಕ್ತಿಗೆ ಒಳ್ಳೆ ಒಳ್ಳೆದಾಗ್ಲಿ ಅಂತ ಹೇಳಿ ನೀವು ದಯವಿಟ್ಟು ವೋಟ್ ಅನ್ನು ಹಾಕ್ಲೇಬೇಕು. ಸಿ ಈ ಸರಿ ಯಾವತ್ತು ಯಾರೂ ಮಿಸ್ ಮಾಡಬಾರ್ದು. ವೋಟ್ ಹಾಕೋದ್ನ ಹಾಕ ಹಾಕೋದು ನಮ್ ಜವಾಬ್ದಾರಿ. ಹಾಕಿ, ಸೊ ಸಪೋರ್ಟ್ ಮಾಡಿ ಎಲ್ಲರಿಗೂ. ಅದರಲ್ಲಿ ನೀವು ನಾನೇ ಹೇಳಿದ್ದೀನಿ differentiate between the seniors as well as the people are coming in. Okay, so ಅದರಲ್ಲಿ ಏನಾಗುತ್ತೆ, ಆಲ್ರೆಡಿ ಸೀನಿಯರ್ಸ್ ಅಲ್ಲಿ ಇದ್ದು ಅವ್ರಿಗೆ already in and out of it ಗೊತ್ತಿರತ್ತೆ. ಸೊ ನೀವು ನೋಡ್ಕೊಂಡು ಯಾರಿಗೆ ವೋಟ್ ಹಾಕ್ಬೇಕು ಅನ್ನೋದು ನೀವು ಹಾಕ್ಬೋದು.